ನಮಸ್ತೆ ವೀಕ್ಷಕರೇ, Karnataka News Beat ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೇಕಟ್ಟೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಂಘ ಸಂಸ್ಥೆಗಳ ಕಾರ್ಯಚಟುವಟಿಕೆಗಳಿಗೆ ಸಂಪುಟದಲ್ಲಿ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡು ಆ ಎಲ್ಲ ಆಕ್ಟಿವಿಟೀಸ್ಗಳಿಗೂ ಬ್ರೇಕ್ ಹಾಕುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಆ ಮೂಲಕವಾಗಿ ಆರ್ ಎಸ್ ಎಸ್ ಹೆಸರನ್ನ ಬಳಕೆ ಮಾಡದೆ ಪರೋಕ್ಷವಾಗಿ ಆರ್ ಎಸ್ ಎಸ್ ನ ಎಲ್ಲ ಚಟುವಟಿಕೆಗಳಿಗೂ ಕೂಡ ಒಂದು ದೊಡ್ಡದಾದಂತಹ ಮೂಗುದಾರ ಹಾಕೋದಕ್ಕೆ ಸಕಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಆರ್ ಎಸ್ ಎಸ್ ಅನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ? ಈಗ ತೆಗೆದುಕೊಂಡಿರುವಂತ ನಿರ್ಧಾರಗಳೇನಿದೆಯಲ್ಲ, ಇದು ಇಲ್ಲಿಗೆ ನಿಂತು ಹೋಯ್ತಾ? ಆರ್ ಎಸ್ ಎಸ್ ನ ಕಂಪ್ಲೀಟ್ ಆಕ್ಟಿವಿಟೀಸ್ ಇನ್ ಮುಂದೆ ಆಗೋದೇ ಇಲ್ವಾ ಅಂತ ಪ್ರಶ್ನೆಗಳು ಒಂದು ಕಡೆ ಮೂಡ್ತಾ ಇದ್ರೆ, ಆರ್ ಎಸ್ ಎಸ್ ನ ಮುಂದಿನ ನಡೆ ಏನು? ಕೋರ್ಟಿಗೆ ಹೋಗ್ಬೋದಾ? ಕೋರ್ಟಿಗೆ ಹೋದ್ರೆ ಯಾವೆಲ್ಲ ಆಪ್ಷನ್ಸ್ಗಳು ಅವರ ಬಳಿ ಇದೆ? ಜೊತೆಯಲ್ಲಿ ಕಾನೂನಾತ್ಮಕವಾಗಿ ಈ ನಿರ್ಧಾರವನ್ನ ಹೇಗೆ ತೆಗೆದುಕೊಂಡಿದ್ದಾರೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ, ಸಂಘಕ್ಕೆ ಅಂಕುಶ. ಸಂಘ ಸಂಸ್ಥೆಗಳಿಗೆ ಸರ್ಕಾರಿ ಆವರಣದಲ್ಲಿ ನಿರ್ಬಂಧನ ಹಾಕುವುದಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಚಿವ ಸಂಪುಟ ವಿಧೇಯಕ ಮಂಡನೆಗೆ ತೀರ್ಮಾನವನ್ನು ಮಾಡಿದೆ. ಇದು ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಒಂದು ದೊಡ್ಡ ಮಟ್ಟದ ವಾಗ್ಯುದ್ಧಕ್ಕೆ ಕಾರಣವಾಗಿದೆ. ಪರ ವಿರೋಧದ ಚರ್ಚೆಗಳು ಕೂಡ ಹೆಣೆದುಕೊಳ್ತಾನೆ ಸಾಗ್ತಾ ಇದೆ. ಹಾಗಾದ್ರೆ ಇವೆಲ್ಲದಕ್ಕೂ ಕಾನೂನಾತ್ಮಕ ಅವಕಾಶಗಳು ಏನೆಲ್ಲ ಇವೆ ಅನ್ನುವ ನಿಮ್ಮ ಕ್ಯೂರಿಯಾಸಿಟಿಗೆ ಇಲ್ಲಿದೆ ಒಂದು ಕಂಪ್ಲೀಟ್ ರಿಪೋರ್ಟ್.
ಸಂಘ ಸಂಸ್ಥೆಗಳ ಚಟುವಟಿಕೆಗಳಿಗೆ ರಾಜ್ಯ ಸರ್ಕಾರ ಲಗಾಮು. ಆರ್ಎಸ್ಎಸ್ ನಿಷೇಧದ ಪ್ರಯತ್ನಕ್ಕೆ ಕಾಂಗ್ರೆಸ್ ಸರ್ಕಾರದ ಆರಂಭಿಕ ತಾಲೀಮು. ರಾಜ್ಯದ ಯಾವುದೇ ಖಾಸಗಿ ಸಂಘ ಸಂಸ್ಥೆಗಳು ತಮ್ಮ ಕಾರ್ಯ ಚಟುವಟಿಕೆಗಳನ್ನ ಸರ್ಕಾರಿ ಆವರಣದಲ್ಲಿ ನಡೆಸದಂತೆ ನಿರ್ಬಂಧ ವಿಧಿಸುವ ಪ್ರಸ್ತಾವನೆಗೆ ರಾಜ್ಯ ಸಚಿವ ಸಂಪುಟ ಅಕ್ಟೋಬರ್ ಹದಿನಾರರಂದು ಒಪ್ಪಿಗೆ ನೀಡಿದೆ. ಆರ್ಎಸ್ಎಸ್ ಕಾರ್ಯ ಚಟುವಟಿಕೆಗಳನ್ನ ಸರ್ಕಾರಿ ಆವರಣದಲ್ಲಿ ನಿರ್ಬಂಧಿಸಬೇಕು ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಬರೆದ ಪತ್ರ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ವಿವಾದ ಸೃಷ್ಟಿಯಾದ ಬೆನ್ನಲ್ಲೇ ಸಚಿವ ಸಂಪುಟ ಸಭೆ ಸರ್ಕಾರಿ ಆವರಣಗಳನ್ನ ಖಾಸಗಿ ಸಂಘ ಸಂಸ್ಥೆಗಳ ಚಟುವಟಿಕೆಗಳಿಗೆ ಅನುಮತಿ ಕಡ್ಡಾಯ ಎಂಬ ವಿಧೇಯಕ ತರಲು ತೀರ್ಮಾನ ಮಾಡಿದ್ದು, ಅದು ಪರೋಕ್ಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಚಟುವಟಿಕೆಗಳಿಗೆ ಮೂಗುದಾರ ಹಾಕುವ ಪ್ರಯತ್ನ ಎನ್ನುವುದನ್ನ ಪ್ರತ್ಯೇಕಿಸಿ ಹೇಳಬೇಕಿಲ್ಲ. ಸಾರ್ವಜನಿಕ ವಲಯದಲ್ಲೇ ಈ ತೀರ್ಮಾನವನ್ನ ಆರ್ಎಸ್ಎಸ್ ಸಂಘಟನೆಯನ್ನ ನಿಷೇಧಿಸುವುದಕ್ಕೆ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆರಂಭಿಕ ತಾಲೀಮು ಎಂದೇ ವಿಶ್ಲೇಷಣೆ ಮಾಡಲಾಗುತ್ತದೆ. ಆರ್ಎಸ್ಎಸ್ ಮುಂದಿರುವ ಅವಕಾಶಗಳೇನು? ಕಾನೂನುಬದ್ಧ ಅನುಮತಿಯಿಲ್ಲದೆ ಕಾರ್ಯ ಚಟುವಟಿಕೆಗಳು ನಡೆಸುವಂತಿಲ್ಲ. ಖಾಸಗಿ ಸಂಘ ಸಂಸ್ಥೆಗಳು ಅಥವಾ ಸಂಘಟನೆಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಚಟುವಟಿಕೆಗಳನ್ನ ಕಾನೂನುಬದ್ಧವಾಗಿ ನಡೆಸಲು ಅನುಮತಿ ಪಡೆಯಲೇಬೇಕು. ಸಚಿವ ಸಂಪುಟ ವಿಧೇಯಕ ಪ್ರಸ್ತಾವನೆಗೆ ಒಪ್ಪಿದೆ. ಆದರೆ ಪ್ರತ್ಯೇಕ ವಿಧೇಯಕ ತರಲು ಶಾಸಕಾಂಗದ ಬೆಂಬಲ ಪಡೆಯಬೇಕಿದ್ದು, ಇನ್ನು ಮುಂದಿನ ಇದರ ಬೆಳವಣಿಗೆಯ ಬಗ್ಗೆ ತೀವ್ರ ಕುತೂಹಲ ಹೆಚ್ಚಾಗಿದೆ. ಆರ್ಎಸ್ಎಸ್ಗೆ ಮೂಗುದಾರ ಹಾಕುವುದಕ್ಕಾಗಿಯೇ ಸಚಿವ ಸಂಪುಟ ನಿರ್ಧಾರ ಮಾಡಿದ್ದು, ಕಾನೂನಾತ್ಮಕವಾಗಿ ಹೋರಾಟ ಮಾಡುವುದಕ್ಕೆ ಅವಕಾಶಗಳಿವೆ. ಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಬಹುದಾ? ಕಟ್ಟುನಿಟ್ಟಿನ ನಿಯಮಾವಳಿಗಳನ್ನು ಪ್ರಶ್ನಿಸುವ ಅವಕಾಶಗಳಿವೆಯಾ? ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಂವಿಧಾನಿಕ ಸಿಂಧುತ್ವವನ್ನ ಪ್ರಶ್ನಿಸಿ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸುವುದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಅವಕಾಶಗಳಿವೆ. ಸಂವಿಧಾನದ ಪರಿಚ್ಛೇದ ಹತ್ತೊಂಬತ್ತು ಬಾರ್ ಒಂದು ಎ ಅಡಿಯಲ್ಲಿ ಅರ್ಜಿ ಸಲ್ಲಿಕೆ ಮಾಡಬಹುದಾಗಿದೆ ಎನ್ನುವುದು ಇಲ್ಲಿ ಉಲ್ಲೇಖಾರ್ಹ. ಇಷ್ಟು ಮಾತ್ರವಲ್ಲದೆ ಸರ್ಕಾರದ ಆದೇಶವನ್ನ ನ್ಯಾಯಾಲಯದಲ್ಲಿ ವಾದಿಸುವ ಅವಕಾಶವೂ ಕೂಡ ಇದೆ. ಸರ್ಕಾರದ ಆದೇಶ ದುರುದ್ದೇಶಪೂರ್ವಕವಾಗಿದೆ ಎಂದು ಕೂಡ ವಾದಿಸಬಹುದಾಗಿದೆ. ಆಯೋಜನೆಯ ನಿರಾಕರಣೆಯನ್ನು ಪ್ರಶ್ನಿಸಬಹುದಾ? ಸಂಪುಟ ತೀರ್ಮಾನ ವಾಪಸ್ ಪಡೆಯಲು ಒತ್ತಡ ಹೇರಬಹುದಾ? ಸಚಿವ ಸಂಪುಟದ ತೀರ್ಮಾನದ ಪ್ರಕಾರ ಸರ್ಕಾರಿ ಆವರಣದಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ಏನೇ ಕಾರ್ಯಕ್ರಮ ಅಥವಾ ಏನೇ ಕಾರ್ಯ ಚಟುವಟಿಕೆಗಳನ್ನ ಆಯೋಜನೆ ಮಾಡುವುದಾದ್ರೆ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಅನುಮತಿ ಕಡ್ಡಾಯ ಎಂದು ಹೇಳಿದೆ. ಒಂದು ವೇಳೆ ಕಾರ್ಯಕ್ರಮ ಆಯೋಜನೆಯ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದಾಗ ಅನುಮತಿ ನಿರಾಕರಣೆ ಮಾಡಿದ್ರೆ ಅದರ ವಿರುದ್ಧವೂ ನ್ಯಾಯಾಲಯದಲ್ಲಿ ಹೋರಾಟ ಮಾಡಬಹುದಾಗಿದೆ. ಮಾತ್ರವಲ್ಲದೆ ಪ್ರಸ್ತಾವಿತ ಆದೇಶವನ್ನು ವಾಪಸ್ ಪಡೆಯುವುದಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷಗಳು ಅಥವಾ ಸಂಘ ಸಂಸ್ಥೆಗಳು ಸರ್ಕಾರದ ಮೇಲೆ ಒತ್ತಡ ಹೇರುವ ಅವಕಾಶ ಪ್ರಜಾಪ್ರಭುತ್ವದಲ್ಲಿದೆ. ಈ ನಡುವೆ ಚಿತ್ತಾಪುರದಲ್ಲಿ ಅನಧಿಕೃತವಾಗಿ ಹಾರಿಸಲಾಗಿದ್ದು ಎಂದು ಹೇಳಲಾಗುತ್ತಿರುವ ಭಗವಾ ಧ್ವಜವನ್ನ ತೆರವುಗೊಳಿಸಲಾಗಿದ್ದು, ಅಲ್ಲಲ್ಲಿ ಆರ್ಎಸ್ಎಸ್ ಕಚೇರಿಗೆ ಮುತ್ತಿಗೆ ಹಾಕುವ ಯತ್ನ, ಪರ ವಿರೋಧ ಚರ್ಚೆಗಳು ನಿರಂತರವಾಗಿ ನಡೆಯುತ್ತಲೇ ಇವೆ.
ಒಟ್ಟಿನಲ್ಲಿ ಮತ್ತೆ ಆರ್ಎಸ್ಎಸ್ ಕಾರ್ಯ ಚಟುವಟಿಕೆಗಳ ಮೇಲೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹೇರಿದ ಕಡಿವಾಣದ ಬಗ್ಗೆ ವಾದ ಪ್ರತಿವಾದ ಇನ್ನೂ ಚಾಲ್ತಿಯಲ್ಲಿದ್ದು, ಮುಂದೆ ಇದರ ಸುತ್ತ ಏನೆಲ್ಲ ಬೆಳವಣಿಗೆಗಳು ಆಗುತ್ತವೆ ಎನ್ನುವುದನ್ನು ಕಾದು ನೋಡಬೇಕಿದೆ. Shriraj Vakwadi, special bureau head, Karnataka News Beat, Bengaluru.
ನೋಡಿದ್ರಲ್ಲ ವೀಕ್ಷಕರೇ, ಇನ್ನು ಮುಂದೆ ಆರ್ ಎಸ್ ಎಸ್ ಇರುವಂತಹ ಅವಕಾಶಗಳು ಏನು? ಅವರು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನ ಸಲ್ಲಿಸಬಹುದಾ? ಈ ವಿಧೇಯಕವನ್ನ ಪ್ರಶ್ನೆ ಮಾಡಿ ಅನ್ನೋ ಹಲವು ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಆರ್ ಎಸ್ ಎಸ್ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನ ಸಲ್ಲಿಸಬಹುದಾ? ಸರ್ಕಾರದ ಆದೇಶದ ಈ ವಿಚಾರವನ್ನ ಸಾಂವಿಧಾನಿಕವಾಗಿ ಸಿಂಧುತ್ವವನ್ನ ಪ್ರಶ್ನೆ ಮಾಡಬಹುದಾ? ಆರ್ಟಿಕಲ್ ಇನ್ನೂರ ಇಪ್ಪತ್ತ ಆರರಲ್ಲಿ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದಾ? ಸುಪ್ರೀಂ ಕೋರ್ಟ್ನಲ್ಲಿ ಆರ್ಟಿಕಲ್ ಮೂವತ್ತೆರಡರ ಅಡಿಯಲ್ಲಿ ಅರ್ಜಿಗೆ ಅವಕಾಶ ಇದೆ. ವಾಕ್ ಮತ್ತು ಅಭಿವ್ಯಕ್ತಿ ಸ್ವತಂತ್ರದ ಹಕ್ಕಿನ ಉಲ್ಲಂಘನೆಯಾಗ್ತಿರೋದನ್ನ ಕೂಡ ಪ್ರಶ್ನೆ ಮಾಡಬಹುದು. ಸಂವಿಧಾನದ ಪರಿಚ್ಛೇದ ಆರ್ಟಿಕಲ್ ನೈನ್ಟೀನ್ ಒನ್ ಸಿ ಅಡಿಯಲ್ಲಿಯೂ ಕೂಡ ಪ್ರಶ್ನೆ ಮಾಡಬಹುದು. ಶಾಂತಿಯುತವಾಗಿ ಸಭೆ ಸೇರುವ ಹಕ್ಕು ಉಲ್ಲಂಘನೆ ಆಗ್ತಿದೆ ಅನ್ನೋ ವಿಚಾರವನ್ನ ಪ್ರಶ್ನೆ ಮಾಡುವಂತ ಅವಕಾಶಗಳು ಆರ್ ಎಸ್ ಎಸ್ ಸಿಗಿದೆ. ಸದ್ಯ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಂಪುಟದಲ್ಲಿ ಸಂಘ ಸಂಸ್ಥೆಗಳ ಕಾರ್ಯಚಟುವಟಿಕೆಗಳು ಆಗಬೇಕು ಅಂತಂದ್ರೆ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿರ್ಬೋದು, ವರಿಷ್ಠ ಅಧಿಕಾರಿಗಳ ಬಳಿ ಅನುಮತಿಯನ್ನ ಪಡೆದುಕೊಂಡು ತಮ್ಮ ಕೆಲಸಗಳು, ತಮ್ಮ ಕಾರ್ಯಕ್ರಮಗಳನ್ನ ಮಾಡಬೇಕನ್ನುವಂತ ನಿಯಮದ ಜೊತೆ ಜೊತೆಯಲ್ಲಿ ಸರ್ಕಾರಿ ಆವರಣಗಳು, ಶಾಲಾ ಕಾಲೇಜು ಮತ್ತು ಸರ್ಕಾರಕ್ಕೆ ಯಾವ್ಯಾವ್ದೆಲ್ಲ ಒಳಪಡುತ್ತೆ ಆ ಪ್ರದೇಶಗಳಲ್ಲಿ ಮಾಡುವ ಹಾಗಿಲ್ಲ ಅನ್ನುವಂತ ಒಂದು ಮಹತ್ವದ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಈ ನಿರ್ಧಾರವನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿನ ಕದವನ್ನ ತಟ್ಟುವಂತ ಅವಕಾಶ ಇದೆ. ಇವರು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋದಾದ್ರೆ ಆರ್ಟಿಕಲ್ ಟೂ ಟ್ವೆಂಟಿ ಸಿಕ್ಸ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ನೋಡಿ, ಈ ರೀತಿಯಾದಂತಹ ನಿಯಮಾವಳಿಗಳನ್ನ ಉಲ್ಲಂಘನೆ ಮಾಡ್ತಿದ್ದಾರೆ, ನಮ್ಮ ಸ್ವತಂತ್ರವನ್ನ ಕಿತ್ತುಕೊಳ್ಳುತ್ತಿದ್ದಾರೆ ಅನ್ನೋದಾಗಿ ಪ್ರಶ್ನೆ ಮಾಡಬಹುದು. ನೇರವಾಗಿ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ನಲ್ಲಿ ಆರ್ಟಿಕಲ್ ತರ್ಟಿ ಟೂ ಇದರ ಅಡಿಯಲ್ಲಿ ಅರ್ಜಿ ಸಲ್ಲಿಸುವಂತ ಅವಕಾಶ ಇದೆ. ಇಲ್ಲಿಗೆ ಆರ್ ಎಸ್ ಎಸ್ ನ ಕಾರ್ಯಚಟುವಟಿಕೆಗಳು ಬಂದು ಇನ್ನು ಮುಂದೆ ಅವಕಾಶನೇ ಇಲ್ಲ ಅನ್ನೋದಾದ್ರೆ ಹಾಗಾಗಲ್ಲ. ಯಾಕಂದ್ರೆ ವಾಕ್ ಮತ್ತು ಅಭಿವೃದ್ಧಿ ಸ್ವತಂತ್ರದ ಹಕ್ಕಿನ ಉಲ್ಲಂಘನೆ ವಿಚಾರ ಇಲ್ಲಿ ಬರುತ್ತೆ. ಭಾರತದಲ್ಲಿ ಪ್ರಜಾಪ್ರಭುತ್ವ ನಾಡಿನಲ್ಲಿ ಪ್ರತಿಯೊಬ್ಬರಿಗೂ ಕೂಡ freedom of speech, freedom of ಎಕ್ಸ್ಪ್ರೆಷನ್ಗಳಿದೆ. ಅದೆಲ್ಲಾದ್ರೂ ಉಲ್ಲಂಘನೆ ಆಗುತ್ತೆ ಅಂತಂದ್ರೆ ನೇರಾ ನೇರವಾಗಿ ಸುಪ್ರೀಂ ಕೋರ್ಟಿನ ಕದ ತಟ್ಟಬಹುದು, ಆ ಅವಕಾಶಗಳಿದೆ. ನಾವಾಗ್ಲೇ ಹೇಳ್ತಾ ಇದ್ವಿ, ಸಂವಿಧಾನದ ಪರಿಚ್ಛೇದ article nineteen one bar A ಇದೆಯಲ್ಲ, ಇದರ ಅಡಿಯಲ್ಲೂ ಕೂಡ ಅವಕಾಶ ಇದೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಆದ್ರೆ ಶಾಂತಿಯುತವಾಗಿ ಸಭೆ ಸೇರುವ ಹಕ್ಕಿನ ಉಲ್ಲಂಘನೆ ಇವರು ಮಾಡ್ತಿದ್ದಾರಾ? ಅದರ ಪರಿಚ್ಛೇದನೆ ಬರೋದೇ ಆರ್ಟಿಕಲ್ ನೈನ್ಟೀನ್ ನಲ್ಲಿ ಬಾರ್ ಒನ್ ಬಿ ಎಲ್ ಬರುತ್ತೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈ ನಿರ್ಧಾರವನ್ನ ಯಾಕೆ ತೆಗೆದುಕೊಳ್ತು? ಇದರ ಸಿಂಧುತ್ವವನ್ನ ಪ್ರಶ್ನೆ ಮಾಡುವಂತ ಅಧಿಕಾರ, ಫಂಡಮೆಂಟಲ್ ರೈಟ್ಸ್, ನಮಗೆ ಆ ಹಕ್ಕುಗಳಿದೆ. ಈ ವಿಚಾರವನ್ನ ಮುಂದಿಟ್ಕೊಂಡೇ ಆರ್ ಎಸ್ ಎಸ್ ಸೇರಿದಂತೆ ಸಂಘ ಸಂಸ್ಥೆಗಳು ಯಾರ್ಯಾರಿಗೆ ಇದರಿಂದ ಹೊಡೆತ ಆಗುತ್ತೆ, ಯಾರ್ಯಾರಿಗೆ ನಮ್ಮ ಹಕ್ಕುಗಳನ್ನ ರಾಜ್ಯ ಸರ್ಕಾರ ತಮ್ಮ ವಿಧೇಯಕ ಅಥವಾ ತಮ್ಮ ಸೂಚನೆಯ ಮೇರೆಗೆ ಹತ್ತಿಕ್ಕುವಂತ ಕೆಲಸ ಮಾಡ್ತಿದ್ದಾರೆ ಅನ್ಸಿದ್ರೆ ಅವಕಾಶಗಳಿದೆ. ಯಾಕಂತಂದ್ರೆ ಆರ್ ಎಸ್ ಎಸ್ ಚಟುವಟಿಕೆಗಳು ಬೈಠಕ್ ಮಾಡ್ತಾರೆ, ಪಥಸಂಚಲನ ಮಾಡ್ತಾರೆ, ಸಭೆಗಳನ್ನ ಮಾಡ್ತಾರೆ. ಇಲ್ಲಿಯವರೆಗೂ ಶಾಲಾ, ಕಾಲೇಜು, ಮೈದಾನ ಸೇರಿದಂತೆ ಸಾರ್ವಜನಿಕ ಸ್ಥಳಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇದ್ರು. ಆದ್ರೆ ಸದ್ಯ ಈಗ ರಾಜ್ಯ ಸರ್ಕಾರ ಇಲ್ಲ, ಈ ಕಾರ್ಯ ಚಟುವಟಿಕೆಗಳಿಗೆ ನಾವು ಬ್ರೇಕ್ ಹಾಕಬೇಕು, ನಾವು ಸುಮ್ಮನೆ ಇರೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ತೆಗೆದುಕೊಂಡಿದ್ದಾರೆ. ಈ ಬಗ್ಗೆ ಮತ್ತೊಂದು ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಆರ್ ಎಸ್ ಎಸ್ ಶಾಖೆಗಳು, ಸಭೆಗಳು ಇವೆಲ್ಲವೂ ಕೂಡ ಅಸಮಂಜಸವಾಗಿದೆಯಾ? ಆರ್ ಎಸ್ ಎಸ್ ಶಾಖೆಗಳು ಶಾಂತಿಯುತ ಸಭೆಗಳು, ಮೂಲಭೂತ ಹಕ್ಕಿಗೆ ಆದೇಶ ಎಷ್ಟರ ಮಟ್ಟಿಗೆ ಅಡಚಣೆಯನ್ನ ತಂದು ಹಾಕ್ತಿದೆ? ನ್ಯಾಯಾಲಯದಲ್ಲಿ ವಾದಿಸುವುದಕ್ಕೆ ಸಂಘಕ್ಕೆ ಅವಕಾಶ ಇದೆ ನೋಡಿ. ಸಂಘಗಳನ್ನ ರಚಿಸುವ ಹಕ್ಕಿನ ಉಲ್ಲಂಘನೆ ಪರಿಚ್ಛೇದ ಆರ್ಟಿಕಲ್ ನೈನ್ಟೀನ್ ಒನ್ ಸಿ. ಇನ್ನು ಜೊತೆಯಲ್ಲಿ ಸಂಘ ಸೇರುವುದು ಎಲ್ಲೆಲ್ಲಿ ಏನೇನಾಗುತ್ತೆ, ಸಂಘದ ಸ್ವತಂತ್ರವನ್ನ ಮೊಟಕುಗೊಳಿಸುವ ಪ್ರಯತ್ನಗಳಿದಾಗ್ತಿದೆಯಾ, ಹತ್ತಿಕ್ತಿದ್ದಾರಾ? ಸರ್ಕಾರದ ಆದೇಶವನ್ನ ಪ್ರಶ್ನಿಸುವಂತ ಅವಕಾಶ ಆರ್ ಎಸ್ ಎಸ್ ಜೊತೆಯಲ್ಲಿ ಸಂಘ ಸಂಸ್ಥೆಗಳಿಗೆ ಇದೆ. ಅಂದ್ರೆ ಆರ್ ಎಸ್ ಎಸ್ ಶಾಖೆಗಳು ಶಾಂತಿಯುತ ಸಭೆಗಳನ್ನ ಅವ್ರು ಹೇಳ್ತಿದ್ರು. ಇದು ಅಂತಂದ್ರೆ ಇದು ನಾವು ಅಲ್ಲಿ ಪಾಠಗಳನ್ನ ಮಾಡ್ತೀವಿ, ಹೇಳ್ಕೊಡ್ತೀವಿ, ರಕ್ಷಣೆಗಳನ್ನ ಮಾಡ್ತೀವಿ, ದೇಶ ಸೇವೆ ನಮಗೆ ಮಿಗಿಲಾದದ್ದು ಅನ್ನೋದಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಆದ್ರೆ ಸದ್ಯ ರಾಜ್ಯ ಸರ್ಕಾರ ಸಂಪುಟದಲ್ಲಿ ತೆಗೆದುಕೊಂಡಿರುವಂತ ನಿರ್ಧಾರ, ಅಲ್ಲಿ ಮಾಡಿರುವಂತ ವಿಧೇಯಕದಲ್ಲಿರುವಂತ ಅಂಶಗಳು ನಮ್ಮ ಮೂಲಭೂತ ಹಕ್ಕಿಗೆ ಇಲ್ಲಿ ಹೊಡೆತ ಆಗುತ್ತೆ, ಎಷ್ಟರ ಮಟ್ಟಿಗೆ ಇದರ ಸಿಂಧುತ್ವವನ್ನ ಇದೆ ಅನ್ನೋದನ್ನ ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಇದೆ. ನಾವಾಗ್ಲೇ ಹೇಳ್ತಾ ಇದ್ವಿ, ಹೈಕೋರ್ಟ್ಗೂ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು, ಅವಕಾಶ ಇದೆ. ಯಾಕಂದ್ರೆ ಸಂಘಗಳನ್ನ ರಚಿಸುವಂತ ಹಕ್ಕಿನ ಉಲ್ಲಂಘನೆ ಇಲ್ಲ ಆಗ್ತಿದೆ. ಪರಿಚ್ಛೇದ ವಿಚಾರವಾಗಿ ಆಗ್ಲೇ ಹೇಳ್ತೀವಿ ಆರ್ಟಿಕಲ್ ನೈನ್ಟೀನ್ ಒನ್ ಸಿ. ಈ ನಿಟ್ಟಿನಲ್ಲಿ ಸರ್ಕಾರ ಎಷ್ಟರ ಮಟ್ಟಿಗೆ ಯಾವೆಲ್ಲ ಲೆಕ್ಕಾಚಾರಗಳನ್ನ ಹಾಕಿ ಕಾನೂನಾತ್ಮಕವಾಗಿ ಇದನ್ನ ರಚಿಸಿದೆ ಅನ್ನೋದನ್ನು ಕೇಳ್ಕೊಳ್ಬೇಕಾಗುತ್ತೆ. ಸಂಘದ ಸ್ವತಂತ್ರವನ್ನ ಮೊಟಕುಗೊಳಿಸುವ ಪ್ರಯತ್ನಗಳಿದಾಗ್ತಾ ಇದೆಯಾ? ಯಾಕಂತಂದ್ರೆ ಯಾವಾಗ ಆರ್ ಎಸ್ ಎಸ್ ಎನ್ನುವಂತ ವಿಚಾರ ಬರುತ್ತೆ, ಇದು ಬಿಜೆಪಿಯಲ್ಲಿರುವಂಥದ್ದು, ಬಿಜೆಪಿಯ ನೆರಳಿನಲ್ಲಿದೆ ಅನ್ನುವಂಥ ವಿಚಾರಗಳು ರಾಜಕೀಯವಾಗಿ ಬಹಿರಂಗವಾಗಿರೋದೇ, ಅದರಲ್ಲಿ ಎರಡು ಮಾತಿಲ್ಲ.
ಇದೇ ನಿಟ್ಟಿನಲ್ಲಿ ಈಗ ರಾಜಕೀಯ ಜಟಾಪಟಿಗೂ ಕೂಡ ಈ ವಿಚಾರ ದೊಡ್ಡ ಮಟ್ಟಕ್ಕೆ ಎಡೆ ಮಾಡಿಕೊಟ್ಟಿದೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಈ ಆದೇಶವನ್ನ ಪ್ರಶ್ನಿಸುವ ಅವಕಾಶ ಎಲ್ಲಾ ರೀತಿಯಾಗಿ ಕಾನೂನಾತ್ಮಕವಾಗಿ ಆರ್ ಎಸ್ ಎಸ್ ಸೇರಿದಂತೆ ಸಂಘ ಸಂಸ್ಥೆಗಳಿಗಿದೆ. ಯಾಕಂತಂದ್ರೆ ಸರ್ಕಾರ ಮಾಡಿರುವಂತಹ ಆದೇಶದಲ್ಲಿ ಉಲ್ಲೇಖ ಆಗಿರುವಂತದ್ದು ಸಂಘ ಸಂಸ್ಥೆಗಳ ಕಾರ್ಯಚಟುವಟಿಕೆ ಅನ್ನೋದಾಗಿ. ಆದ್ರೆ ಎಲ್ಲರಿಗೂ ಕೂಡ ಗೊತ್ತಿದ್ದು ಪರೋಕ್ಷವಾಗಿ ಆರ್ ಎಸ್ ಎಸ್ಗೆ ಬ್ರೇಕ್ ಹಾಕುವಂತ ಕೆಲಸ ಆಗಿತ್ತು ಅನ್ನೋದಕ್ಕೆ ಕಾರಣ ಏನು ಕೇಳಿದ್ರೆ, ಸಚಿವರಾಗಿರುವಂತ ಪ್ರಿಯಾಂಕ್ ಖರ್ಗೆ ಅವರು ಆರಂಭಿಕವಾಗಿ ಬರೆದಂತ ಪತ್ರ, ಮೊದಲ ಪತ್ರ ಮುಖ್ಯಮಂತ್ರಿಗಳಿಗೆ ಬರೆದಾಗ ಅದರ ಉಲ್ಲೇಖ ಆಗಿತ್ತು, ಆರ್ ಎಸ್ ಎಸ್ ನ ಕಾರ್ಯ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಬೇಕು, ಸರ್ಕಾರಿ ಆವರಣಗಳಲ್ಲಿ ಅವರು ಕಾರ್ಯಕ್ರಮಗಳನ್ನ ಮಾಡಬಾರದು ಅಂತ. ಅದೇ ವಿಚಾರ ಈಗ ಮುಂದೆ ಏನು ಮಾಡಬಹುದು ಅನ್ನೋದಕ್ಕೆ ಇಲ್ಲಿದೆ ನೋಡಿ ಉತ್ತರ. ಅವಕಾಶಗಳಿದೆ. ಒಂದು ಕಡೆಯಲ್ಲಿ ಬಿಜೆಪಿ ನಾಯಕರು ಈಗಾಗಲೇ ದೊಡ್ಡ ಮಟ್ಟಕ್ಕೆ ಕೇಳ್ತಿದ್ದಾರೆ, ನಿಮ್ಗೆ ತಾಕತ್ತಿದೆಯಾ, ಧಮ್ ಇದೆಯಾ ಅನ್ನೋದಾಗಿ ಪದಗಳನ್ನ ಬಳಕೆ ಮಾಡ್ಕೊಳ್ತಾ ಬಂದ್ ಮಾಡೋದಕ್ಕಾಗತ್ತಾ, ಬ್ಯಾನ್ ಮಾಡ್ತೀರಾ, ಅವಕಾಶ ಕೊಡ್ತೀವಿ ದೀಪಾವಳಿವರೆಗೂ ಅನ್ನೋದಾಗಿ ರಾಜಕೀಯವಾಗಿ ಮಾತುಕತೆ ಬರೋದು. ಮತ್ತೊಂದಿಷ್ಟು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ಅನಿಯಂತ್ರಿತತೆ ಮತ್ತು ತಾರತಮ್ಯ ಪರಿಚ್ಛೇದ ವಿಚಾರವಾಗಿಯೂ ಕೂಡ ನಾವು ಗಮನಿಸಬಹುದು. ಸರ್ಕಾರದ ಆದೇಶ ಸಮಾನತೆಯ ಹಕ್ಕಿನ ಉಲ್ಲಂಘನೆ ಮಾಡ್ತಿದ್ಯಾ? ನಿರಂಕುಶವಾಗಿ ಜಾರಿಗೊಳಿಸೋದಕ್ಕೆ ಅವಕಾಶವಿದೆಯಾ? ಇಲ್ಲಿ ಅನಿರ್ದಿಷ್ಟವಾಗಿ ಸಂಸ್ಥೆಯೊಂದನ್ನ ಗುರಿ ಮಾಡಿಕೊಂಡಿದ್ರಾ ಬೇಕನ್ನೋದಾಗಿ ಒಂದು ಸಂಘವನ್ನ ನಿಯಂತ್ರಿಸುವ ಕೆಲಸ ಆಗ್ತಿದ್ಯಾ? ಜಾರಿಗೊಳಿಸಿದ್ರೆ ಅದು ಸಮಾನತೆಯ ಹಕ್ಕಿನ ಉಲ್ಲಂಘನೆ. ಆರ್ ಎಸ್ ಎಸ್ಗೆ ಕೋರ್ಟ್ನಲ್ಲಿ ವಾದಿಸುವಂತ ಅವಕಾಶ ಇದೆ. ಒಂದು ಸಂಘವನ್ನ ಇಲ್ಲಿ ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡ್ತಿದ್ದಾರಾ ಅನ್ನೋ ಒಂದು ಅನುಮಾನಗಳು, ಜೊತೆಯಲ್ಲಿ ಜಾರಿಗೊಳಿಸಿದ್ರೆ ಅದು ಸಮಾನತೆಯ ಹಕ್ಕಿನ ಉಲ್ಲಂಘನೆಯಾಗುತ್ತೆ. ಆಗ್ಲೇ ಹೇಳ್ತಿದ್ವಿ, ಅಭಿವ್ಯಕ್ತಿ ಸ್ವತಂತ್ರ ಇದೆ, article nineteen, article twenty one ಇಲ್ಲೆಲ್ಲವೂ ಕೂಡ ಸಂವಿಧಾನಬದ್ಧವಾಗಿ ನಮಗೆ ಅವಕಾಶವನ್ನ ಕೊಡಲಾಗಿದೆ. ಈ ನೆಲದಲ್ಲಿ ಡೆಮೊಕ್ರೆಟಿಕ್ ನಾಡು, ಪ್ರಜಾಪ್ರಭುತ್ವ, ನಮ್ಗೆ ಹೇಗೆ ಬೇಕು ಹಾಗಿರಬಹುದು. ಆದ್ರೆ ಒಂದಿಷ್ಟು ರೀಸನೇಬಲ್ ರೆಸ್ಟ್ರಿಕ್ಷನ್ಸ್ಗಳು ನಮ್ಮ ಸಂವಿಧಾನಬದ್ಧವಾಗಿದೆ. ಇಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಒಂದ್ ರೀತಿ ಅಂಗವಾಗಿ ಜೊತೆಯಲ್ಲಿ ನಾಡಿ ಮಿಡಿತವಾಗಿ ಕೆಲಸ ಮಾಡ್ತಿರೋದು ಎಲ್ಲರಿಗೂ ಗೊತ್ತಿರೋದು. ಹಾಗಾಗಿ ಒಂದು ಒಂದು ಸಂಸ್ಥೆಯನ್ನ, ಒಂದು ಸಂಘವನ್ನ ಟಾರ್ಗೆಟ್ ಮಾಡ್ಕೊಂಡು ಹೀಗೆ ಮಾಡಿದ್ರ, ಹೀಗೆ ಮಾಡಿದ್ದೇ ಆದಂತಾದ್ರೆ ಈ ಒಂದು ವರದಿ ಅಥವಾ ಈ ಒಂದು ವಿಧೇಯಕದಲ್ಲಿರುವಂತಹ ಅಂಶಗಳು ಎಷ್ಟರ ಮಟ್ಟಿಗೆ ಸರಿ ಅನ್ನೋ ವಿಚಾರವನ್ನ ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಇದೆ. ಈ ಆದೇಶ ಮೂಲಕವಾಗಿ ನಾಳೆ ದಿವಸ ಆರ್ ಎಸ್ ಎಸ್ ಕಾರ್ಯಕ್ರಮ ಮಾಡಬಾರದು, ಸಂಘ ಸಂಸ್ಥೆಗಳು ಕಾರ್ಯವೇ ಮಾಡಂಗಿಲ್ಲ, ಅನುಮತಿ ಪಡಿಬೇಕು, ಜೊತೆಯಲ್ಲಿ ಅನೇಕ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಬಟ್ ಎಲ್ಲವನ್ನ ಪ್ರಶ್ನೆ ಮಾಡುವಂತ ಅಧಿಕಾರ ಈ ನೆಲದಲ್ಲಿದೆ, ಈ ನೆಲದ ಕಾನೂನಿನಲ್ಲಿದೆ. ಅದಕ್ಕಾಗಿನೇ ಕಾನೂನಾತ್ಮಕವಾದಂತ ಯಾವ ಹೆಜ್ಜೆ ಇಡೋದಕ್ಕೂ ಕೂಡ ಇಲ್ಲಿ ಯಾವುದೇ ಅಡೆತಡೆಗಳಿಲ್ಲ. ಆರ್ ಎಸ್ ಎಸ್ ಅವಕಾಶ ಇದೆ, ಹೋಗಬಹುದು ಕೋರ್ಟ್ಗೆ, ಪ್ರಶ್ನೆ ಮಾಡಬಹುದು. ಎಲ್ಲ ಆರ್ಟಿಕಲ್ ನಾವು ಹೇಳಿದಾಗೆ ಅದನ್ನ ಪ್ರಶ್ನೆ ಮಾಡಿಬಿಟ್ಟು ನೋಡಿ, ಕಾಂಗ್ರೆಸ್ ಸರ್ಕಾರ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಂಡಿದೆ, ಇದು ನಮ್ಮ ಸ್ವತಂತ್ರವನ್ನ ಕಿತ್ತುಕೊಳ್ಳುವಂತ ಕೆಲಸ ನೋಡಿ ಅನ್ನೋದಾಗಿ ಕೋರ್ಟಿನಲ್ಲಿ ವಾದ ಮಾಡಬಹುದು. ತದನಂತರದಲ್ಲಿ ನ್ಯಾಯಾಲಯದಲ್ಲಿ ವಾದ ಪ್ರತಿವಾದಗಳಾಗೇ ಆಗುತ್ತೆ. ಅದನ್ನ ಆಲಿಸಿ ಈ ಒಂದು ಸರ್ಕಾರದ ನಿಯಮ ಎಷ್ಟರ ಮಡಿ ಮಟ್ಟಿಗೆ ಸರಿ ಇದೆ, ಸಿಂಧುತ್ವವನ್ನ ಪಡ್ಕೊಂಡಿದೆ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಕೋರ್ಟ್ನಲ್ಲಿ ಅವಕಾಶ ಇದೆ, ಅವರು ಹೋಗಬಹುದು, ಮಾಡಬಹುದು. ಬಟ್ ಎಲ್ಲೋ ಒಂದು ಕಡೆ ಟಾರ್ಗೆಟ್ ಮಾಡ್ತಿದ್ದಾರಾ ಅನ್ನೋ ಹಲವು ಅನುಮಾನಗಳು ಕೂಡ ಇದೆ. ಈ ವಿಚಾರವಾಗಿ ಮತ್ತಷ್ಟು ಅಪ್ಡೇಟ್ಸ್ ನೀಡ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ. Welcome back. ಸಂಘಕ್ಕೆ ಅಂಕುಶ. ಸದ್ಯ ಈ ವಿಚಾರ ಬಹಳಷ್ಟು ತಿರುವನ್ನ ಪಡ್ಕೊಳ್ತಾ ಇದೆ. ಜೊತೆಯಲ್ಲಿ ಗಮನಿಸಬೇಕಾಗಿರುವಂಥದ್ದು ಕಾರ್ಯಕಾರಿ ಆದೇಶ ನಿಯಮಗಳನ್ನ ಪ್ರಶ್ನೆ ಮಾಡೋದಕ್ಕೆ ಅವಕಾಶಗಳು ಇದೆಯಾ ಅನ್ನೋದನ್ನ ಇದನ್ನ ಬಹಳ ಸೂಕ್ಷ್ಮವಾಗಿ ನಾವು ಪರಿಗಣಿಸಬೇಕಾಗತ್ತೆ. ಕಾರ್ಯಕಾರಿ ಆದೇಶ ನಿಯಮಗಳನ್ನ ಪ್ರಶ್ನಿಸೋದಕ್ಕೆ ಅವಕಾಶ ಇದೆಯಾ ಇಲ್ಲಿ? ಆದೇಶ ಕಾರ್ಯಾಂಗದ ನಿರ್ಧಾರವಾಗಿದ್ರೆ ಅದನ್ನ ಪ್ರಶ್ನಿಸಬಹುದು. ಕಾರ್ಯಕಾರಿ ಅಧಿಕಾರದ ವ್ಯಾಪ್ತಿ ಮೀರಿ ಇವರ ಆದೇಶವನ್ನ ಮಾಡ್ತಿದ್ದಾರಾ, ನಿಯಮವನ್ನ ತರ್ತಿದ್ದಾರಾ ಅನ್ನೋದನ್ನ. ಹಾಗಾದಲ್ಲಿ ಯಾವುದೇ ಸಂಘಟನೆಗೆ ಪ್ರಶ್ನೆ ಮಾಡೋ ಅವಕಾಶ ಇದೆ. ಅಧಿಕಾರಶಾಹಿ ಆದೇಶವಾದ್ರೆ ಪ್ರಶ್ನಿಸುವಂತ ಅವಕಾಶ ಈ ನೆಲದಲ್ಲಿದೆ. ಶಾಸಕಾಂಗದ ಬೆಂಬಲವಿಲ್ಲದೆ ಇಲ್ಲಿ ಎಲ್ಲಾದ್ರೂ ಈ ವಿಧೇಯಕವನ್ನ ಅನುಷ್ಠಾನಕ್ಕೆ ತರುವಂತ ಕೆಲಸ ಮಾಡ್ತಿದ್ದಾರಾ? ಇವೆಲ್ಲವನ್ನ ಕೂಡ ಸಂವಿಧಾನಬದ್ಧವಾಗಿ ಕಾನೂನಾತ್ಮಕವಾಗಿ ಪ್ರಶ್ನೆ ಮಾಡಬಹುದು. ಸಂಘ ಸಂಸ್ಥೆಗಳನ್ನೋದಾಗಿ ಮೆನ್ಷನ್ ಮಾಡಿದ್ದಾರೆ. ಖಾಸಗಿ ಸಂಸ್ಥೆಗಳು ಬರುತ್ತೆ, ಎಲ್ಲ ಸಂಸ್ಥೆಗಳು ಒಳಪಡುತ್ತೆ. ಅದರಲ್ಲಿ ಪ್ರಮುಖವಾಗಿ ಕೇಂದ್ರ ಬಿಂದುವಾಗಿರುವಂಥದ್ದು ಆರ್ ಎಸ್ ಎಸ್. ಆ ನಿಟ್ಟಿನಲ್ಲಿ ಕಾರ್ಯಕಾರಿ ಆದೇಶ ಏನು ಮಾಡಿದ್ದಾರೆ, ವಿಶೇಷವಾಗಿ ಸಂಪುಟ ಸಭೆಯನ್ನ ಮಾಡಿಕೊಂಡು ಅಲ್ಲಿರುವಂತ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಗೃಹ ಸಚಿವರು, ಉಪಮುಖ್ಯಮಂತ್ರಿಗಳು, ಇನ್ನು ಎಲ್ಲ ಸಚಿವರು ನಿರ್ಧಾರವನ್ನ ಮಾಡಿಕೊಂಡು ಈ ನಿಯಮವನ್ನ ಜಾರಿ ತರೋದಕ್ಕೆ ಈಗ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರೋದು. ತದನಂತರದಲ್ಲಿ ಇದು ಈಗ ವಿಧೇಯಕ ನಂತರದಲ್ಲಿ ಸೆಷನ್ಸ್ ಅಲ್ಲಿ, ಅಸೆಂಬ್ಲಿಯಲ್ಲಿ ಎರಡೂ ಕಡೆ ಚರ್ಚೆಗೆ ಬರುತ್ತೆ. ಅಲ್ಲಿ ಪಾಸಾದ ನಂತರದಲ್ಲಿ ರಾಜ್ಯಪಾಲರ ಅಂಗಳಕ್ಕೆ ಹೋಗುತ್ತೆ. ರಾಜ್ಯಪಾಲರು ಯಾವಾಗ ಇದಕ್ಕೆ ಅಂಕಿತವನ್ನ ಹಾಕ್ತಾರೆ, ಅಲ್ಲಿ ಮಹತ್ವದ ತಿರುವನ್ನ ಪಡ್ಕೊಳ್ಳೋದು. ಹಾಗಾಗಿ ಈ ಕಾರ್ಯಕಾರಿ ಅಧಿಕಾರದ ವ್ಯಾಪ್ತಿ ಮೀರಿ ಇವರು ಆದೇಶವನ್ನ ಕೊಡ್ತಿದ್ದಾರಾ, ಸಮಂಜಸವಾಗಿ ಇದೆಯಾ ಇಲ್ವಾ, ಎಷ್ಟರ ಮಟ್ಟಿಗೆ ಅಂತಂದ್ರೆ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಬೇಕಾದ್ರೂ ಕೂಡ ಎಲ್ಲಾ ರೀತಿಯಾಗಿ ಸಾಧಕ ಬಾಧಕಗಳನ್ನ ನೋಡ್ಬೇಕಾಗತ್ತೆ. ಎಷ್ಟರ ಮಟ್ಟಿಗೆ ಇವರಿಗಿರುವಂತಹ ಅಧಿಕಾರದ ವ್ಯಾಪ್ತಿಯನ್ನ ಮೀರುತ್ತಾ ಇಲ್ಲ ಅನ್ನುವಂತ ಅಂಕಿಅಂಶಗಳು ಹಾಕೊಳ್ಬೇಕು. ಹಾಗಾದಲ್ಲಿ ಯಾವುದೇ ಸಂಘಟನೆ ಕೂಡ ಪ್ರಶ್ನೆ ಮಾಡಬಹುದು, ಪ್ರಶ್ನೆ ಮಾಡುವಂತ ಅವಕಾಶ ಇದೆ. ಯಾಕಂತಂದ್ರೆ ಅಧಿಕಾರಶಾಹಿ ಆದೇಶವಾದ್ರೆ ಪ್ರಶ್ನಿಸುವಂತ ಅವಕಾಶ ಇದೆ. ಸದ್ಯ ಬಿಜೆಪಿ ಇದೇ ವಿಚಾರವನ್ನ ಮುಂದಿಡ್ತಾ ಇರುವಂತದ್ದು. ನೋಡಿ, ಇದು ನಾವ್ ಯಾವ್ದಾದ್ರೂ ಆ ಬೇರೆ ರೀತಿಯಾದಂತಹ ಪ್ರಪಂಚದಲ್ಲಿದ್ದೀವಾ, ಭಾರತದಲ್ಲಿರುವಂಥದ್ದು.
ಅವ್ರು ಕೇಳ್ತಾ ಇರುವಂತದ್ದು ನವಾಬ್ ರೀತಿಯಲ್ಲಿ ಮಾಡ್ತಿದ್ದೀರಾ ನೀವು, ರಜಾಕರ್ ರೀತಿಯಾಗಿ ವರ್ತಿಸ್ಕೊಳ್ತಿದ್ದೀರಾ, ಖರ್ಗೆ ರಿಪಬ್ಲಿಕ್ ಅನ್ನೋದಾಗಿದ್ದೀರಾ ಅನ್ನೋದಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಇಂಥದ್ದೇ ವಿಚಾರಗಳನ್ನ ಮುಂದಿಟ್ಕೊಂಡು ಸರ್ಕಾರದ ಈ ನಡೆಯನ್ನ ಕಟುವಾಗಿ ಟೀಕಿಸ್ತಿದ್ದಾರೆ. ಅಂದ್ರೆ ವಿಪಕ್ಷ ಹೇಳ್ತಿರುವಂತದ್ದು ಇದು ಸರಿಯಾದ ನಡೆ ಅಲ್ಲ, ಸಂವಿಧಾನಬದ್ಧವಾಗಿ ಇಲ್ಲ, ಅಧಿಕಾರಶಾಹಿತನವನ್ನ ನೀವು ತೋರಿಸ್ತಿದ್ದೀರಾ ಈ ಆದೇಶದ ಮೂಲಕವಾಗಿ ಅನ್ನೋದಾಗಿ ಬಿಂಬಿಸ್ತಿದ್ದಾರೆ, ಅದನ್ನ ಅವರು ಪ್ರಶ್ನಿಸ್ತಿದ್ದಾರೆ. ಹಾಗಾಗಿ ಶಾಸಕಾಂಗದ ಬೆಂಬಲವಿಲ್ಲದೆ ಯಾವುದೇ ರೀತಿಯಾಗಿ ಇದು ಅನುಷ್ಠಾನಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಈಗ ಸಂಪುಟದಲ್ಲಿ ಅನುಮೋದನೆಯನ್ನ ಪಡ್ಕೊಂಡು ಸಚಿವರೆಲ್ಲರೂ ಕೂಡ ಸಮ್ಮತಿಯನ್ನ ಕೊಟ್ಟು, ಹೌದು ಆರ್ ಎಸ್ ಎಸ್ ಅಂದ್ರೆ ಸಂಘ ಸಂಸ್ಥೆಗಳು ಏನೇನಿದೆ ಇವರ ಚಟುವಟಿಕೆಗಳಿಗೆ ನಾವೊಂದು ಮೂಲ ಲಗಾಮ್ ಹಾಕಲೇಬೇಕು, ನಿಲ್ಲಿಸಬೇಕೆನ್ನುವಂತ ಹೆಜ್ಜೆ ಇಟ್ಟಿದ್ದಾರೆ. ಆದರೆ ಇದು ಇಲ್ಲಿಗೆ ನಿಂತಿಲ್ಲ, ಇಲ್ಲಿಗೆ ಮುಗ್ದೋಯ್ತು. ನಾಳೆಯಿಂದ ಆರ್ ಎಸ್ ಎಸ್ ರೋಡಿಗೆ ಇಳಿಯಂಗಿಲ್ಲ, ಕಾರ್ಯಕ್ರಮ ಮಾಡಂಗಿಲ್ಲ, ರ್ಯಾಲಿಯೋ ಬೈಠಕ್ಕೋ ಪಥಸಂಚಲನೋ ಮತ್ತೊಂದು ಮಗದಕ್ಕೋ ಬಿದ್ದೋಯ್ತು ಅನ್ನೋದೇನಿಲ್ಲ, ಅವಕಾಶಗಳಿದೆ. ಯಾಕಂತಂದ್ರೆ ಕೇಂದ್ರ ಸರ್ಕಾರದ ಮೂಲಕವಾಗಿ ಆರ್ ಎಸ್ ಎಸ್ ಅನ್ನ ಅಥವಾ ಸಂಘ ಸಂಸ್ಥೆಗಳನ್ನ ಬ್ಯಾನ್ ಮಾಡುವಂತ ವಿಚಾರ ಬೇರೆ. ಈ ಹಿಂದೆಯೂ ಕೂಡ ಮೂರು ಬಾರಿ ಏನ್ ಆರ್ ಎಸ್ ಎಸ್ ಬ್ಯಾನ್ ಆಗಿತ್ತು, ಅದ್ರದ್ದು ಬೇರೆ ರೀತಿಯಾದಂಥ ವಿಚಾರಗಳಿಗೆ. ಬಟ್ ಇಲ್ಲಿ ಮತ್ತೊಂದು ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಸರ್ಕಾರಕ್ಕೆ ಮೇಲ್ಮನವಿ ಸಲ್ಲಿಸುವಂತ ಅವಕಾಶ ಇದೆ ಸಂಘ ಸಂಸ್ಥೆಗಳಿಗೆ. ಸರ್ಕಾರಿ ಆದೇಶವನ್ನ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸುವಂತ ಅವಕಾಶ ಕೂಡ ಇದೆ. ಅನುಮತಿ ನಿರಾಕರಣೆ ಆದಲ್ಲೂ ಕೂಡ ಸಂಘಟನೆಗಳು ಪ್ರಶ್ನಿಸುವಂತ ಚಾನ್ಸ್ ಇದೆ. ನಿರ್ದಿಷ್ಟ ನಿರಾಕರಣೆಯನ್ನ ಸರ್ಕಾರದ ಮಟ್ಟದಲ್ಲೇ ಪ್ರಶ್ನೆ ಮಾಡಬಹುದು. ಮೂಲಭೂತ ಹಕ್ಕುಗಳನ್ನ ಅತಿಕ್ರಮಿಸುವಂತಹ ಉದ್ದೇಶವೇ ಅನ್ನೋದಕ್ಕೆ ಕೇಳಬಹುದು. ಉದ್ದೇಶವು ಕೋರ್ಟ್ ನಿಗದಿಪಡಿಸಿರುವಂತಹ ಚೌಕಟ್ಟಿನಲ್ಲಿ ಇದೆಯಾ ಇಲ್ವಾ, ಕಾನೂನಾತ್ಮಕವಾಗಿ ಇದೆಯಾ ಇಲ್ವಾ ಅನ್ನುವಂತ ಕೇಳುವ ಅವಕಾಶಗಳಿದೆ. ನೋಡಿ, ಈಗ ಸಂಪುಟದಲ್ಲಿ ಈ ಆದೇಶ ಹೊರಬಂದಿದೆ, ಒಂದು ವಿಧೇಯಕ ಸಿದ್ಧವಾಗಿದೆ, ರೂಲ್ಸು ರೆಗ್ಯುಲೇಷನ್ಸ್ ಗಳನ್ನ ಮಾಡ್ಕೊಂಡಿದ್ದಾರೆ. ಮತ್ತೆ ಯಾವ ರಾಜ್ಯ ಸರ್ಕಾರ, ಯಾವ ಕಾಂಗ್ರೆಸ್ ಸರ್ಕಾರ ಇಂಥದ್ದೊಂದು ನಿಯಮವನ್ನ ತಂದಿದೆಯಲ್ಲ, ಅದೇ ಸರ್ಕಾರಕ್ಕೆ ಮತ್ತೊಂದು ಮೇಲ್ಮನವಿಯನ್ನ ಸಲ್ಲಿಸುವ ಅವಕಾಶ ಇದೆ. ಸರ್ಕಾರಿ ಆದೇಶವನ್ನ ಸರ್ಕಾರಕ್ಕೆ ವಾಪಸ್ ಸಲ್ಲಿಸಬಹುದು, ಯಾಕಂದ್ರೆ ನಮ್ದೇ ಸರ್ಕಾರ ಅಲ್ವಾ, ಜನರ ರಕ್ಷಣೆಗೋಸ್ಕರ ಜನರಿಗೋಸ್ಕರ ಇರುವಂತದ್ದು. ಹಾಗಾಗಿ ಈ ನಿಯಮ ಸರಿ ಇಲ್ಲ, ಈ ಅಂಶಗಳು ಇಲ್ಲಿ ಉಲ್ಲೇಖ ಆಗಿದೆಯಲ್ಲ, ಇದು ನಮ್ಮ ಸ್ವತಂತ್ರವನ್ನ ಕಿತ್ತುಕೊಳ್ತಾ ಇದೆ, ಇದು ಸಮಂಜಸವಾಗ ಇಲ್ಲ ಅನ್ನೋದನ್ನ ಕೂಡ ಪ್ರಶ್ನೆ ಮಾಡಬಹುದು. ಅದರಲ್ಲೂ ಕೂಡ ನಿರ್ದಿಷ್ಟ ನಿರಾಕರಣೆಯನ್ನ ಸರ್ಕಾರ ಮಟ್ಟದಲ್ಲಿ ಪ್ರಶ್ನೆ ಮಾಡಬಹುದು. ನೋಡಿ, ನಮ್ಮ ವ್ಯಕ್ತಿ ಸ್ವತಂತ್ರ ಉಲ್ಲಂಘನೆ ಆಗ್ತಿದೆ, ನನಗೆ ಕಾರ್ಯಕ್ರಮ ಮಾಡಬೇಕು, ನಂದೊಂದು ಸಂಘ ಸಂಸ್ಥೆ, ಇದಕ್ಕೆ ಇಲ್ಲಿ ಮೊಟಕುಗೊಳಿಸುವಂತ ಕೆಲಸ ನೀವು ಮಾಡ್ತಿದ್ದೀರಿ, ಇದು ಸರಿ ಇಲ್ಲ, ನನ್ನ ರೈಟ್ಸ್ಗಳು ಉಲ್ಲಂಘ ಆಗ್ತಾ ಇದೆ ಅನ್ನೋದನ್ನ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೋದು. ನಾವಾಗ್ಲೇ ಹೇಳಿದ್ವಿ, ಒಂದು ಕೋರ್ಟ್ ಮೊರೆ ಹೋಗ್ಬೋದು, ಹೈಕೋರ್ಟ್ಗೂ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು, ಎಲ್ಲೆಲ್ಲಿ ಯಾವ್ಯಾವ ವಿಚಾರಗಳು ಉಲ್ಲಂಘನೆ ಆಗ್ತಿದೆ ಸರಿ ಇಲ್ಲ ಅನ್ನೋದನ್ನ ಪ್ರಶ್ನೆ ಮಾಡ್ಬೋದು. ಮತ್ತಿರುವಂತ ಆಪ್ಷನ್ಗಳು ಏನು ಕೇಳಿದ್ರೆ, ಈಗ ಮಾಡಿರುವಂತದ್ದು ಸಂಪುಟದಲ್ಲಿ ನಿರ್ಧಾರ ಆಗಿರೋದು, ತದನಂತರದಲ್ಲಿ ಅದು ವಾಪಸ್ ಅಸೆಂಬ್ಲಿಗೆ ಬರಬೇಕಾಗತ್ತೆ, ಅಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಯಾಕಂತಂದ್ರೆ ಮುಂಬರುವಂತಹ ಬೆಳಗಾವಿ ಅಧಿವೇಶನ ಇರುವಂಥದ್ದು ಇರ್ಬೋದು, ಈ ಎಲ್ಲ ಅಧಿವೇಶನದಲ್ಲೂ ಕೂಡ ಇದೇ ವಿಚಾರ ಚರ್ಚೆ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಜೊತೆಯಲ್ಲಿ ಇದೇ ನಿರ್ಧಾರವನ್ನ ಜಾರಿಗೊಳಿಸಿರುವಂತಹ ರಾಜ್ಯ ಸರ್ಕಾರಕ್ಕೂ ಕೂಡ ಮೇಲ್ಮನವಿಯನ್ನ ಸಲ್ಲಿಸಿ ಅಂದ್ರೆ ಅಲ್ಲಿ ಅವರು ಉಲ್ಲೇಖ ಮಾಡಬೇಕಾಗತ್ತೆ, ಯಾವ ಹಕ್ಕುಗಳ ಉಲ್ಲಂಘನೆ ಆಗ್ತಿದೆ, ಮೂಲಭೂತ ಹಕ್ಕುಗಳಿಗೆ ಇವರೆಲ್ಲಾದ್ರೂ ಮೊಟಕುಗೊಳಿಸ್ತಿದ್ದಾರಾ, ಅಥವಾ ನಿರ್ದಿಷ್ಟವಾಗಿ ಟಾರ್ಗೆಟ್ ಮಾಡಿಕೊಂಡು ನೋಡಿ ಸಂಘವನ್ನೇ ಇವರು ಟಾರ್ಗೆಟ್ ಮಾಡಿದ್ರು, ಇವರ ಉದ್ದೇಶ ಆಗಿತ್ತು. ಯಾಕಂತಂದ್ರೆ ಆರ್ ಎಸ್ ಎಸ್ ಅನ್ನೋದು ಬಿಜೆಪಿ ಒಂದು ರೀತಿಯಾದಂಥ ದೊಡ್ಡದಾದಂಥ ಬಲ, ಅದು ಗೊತ್ತಿರೋದು, ಅದು ಯಾವುದೋ ಒಂದು ಮುಚ್ಚಿಟ್ಟಿರುವಂಥ ಗುಟ್ಟೇನಲ್ಲ, ಇಡೀ ದೇಶಕ್ಕೆ ಗೊತ್ತಿರೋದು. ಹಾಗಾಗಿ ಅದನ್ನ ಹತ್ತಿಕ್ಕಿಸುವಂತ ಕೆಲಸ ಮಾಡಿಕೊಂಡು ರಾಜಕೀಯವಾಗಿ ಏನಾದ್ರೂ ಆಗ್ತಾ ಇದೆಯಾ ಅನ್ನೋದನ್ನ ಕಾನೂನಾತ್ಮಕವಾಗಿಯೇ ಇವರು ಪ್ರಶ್ನೆ ಮಾಡಬಹುದು. ಆ ಅವಕಾಶಗಳು ಇಲ್ಲಿದೆ. ಇದು ನೋಡಿ ಸದ್ಯ ಆರ್ ಎಸ್ ಎಸ್ ಇರುವಂತಹ ಅವಕಾಶಗಳು. ಏನೂ ಅವಕಾಶ ಇಲ್ಲ, ಸರ್ಕಾರದ ಈ ರೂಲ್ಸೇ ಫೈನಲ್ಲು, ಮುಗೀತು, ದಂಡಂ ದಶಗುಣಂ ಅನ್ನೋದೇನೂ ಇಲ್ಲ. ಅವಕಾಶಗಳಿದೆ, ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಆ ನಿರ್ಧಾರದ ಮೂಲಕವಾಗಿಯೇ ಮುಂದಿನ ಹೆಜ್ಜೆಯನ್ನ ಇಡಬಹುದು. ಯಾಕಂತಂದ್ರೆ ಈಗಾಗಲೇ ರಾಜ್ಯದಲ್ಲಿ ಆರ್ ಎಸ್ ಎಸ್ ಯಾರ್ಯಾರು ಇವತ್ತು ಚಿತ್ತಾಪುರದ ಘಟನೆ ನೋಡ್ತಾ ಇದ್ವಿ, ಅಲ್ಲೂ ಕೂಡ ಈ ಬ್ಯಾನರ್ ಅನ್ನ ತೆರವು ಮಾಡಿದ್ರು, ಭಗವದ್ಧ್ವಜವನ್ನ ತೆರವು ಮಾಡಿದ್ರು ಅನ್ನುವಂತ ವಿಚಾರಗಳು ಬಹಳಷ್ಟು ಚರ್ಚೆಗೆ ಆಗ್ತಿದೆ. ಯಾಕಂತಂದ್ರೆ ಅನುಮತಿಯನ್ನ ಪಡೆದಿಲ್ಲ ಅನ್ನೋದು ಒಂದು ಕಡೆ ಆದ್ರೆ, ಇತ್ತ ಬಿಜೆಪಿ ನಾಯಕರು ಜೊತೆಯಲ್ಲಿ ಅಲ್ಲಿನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದವರು, ಇಲ್ಲ ನಾವು ನೋಡಿ ಕಟ್ಟಿದೀವಿ, ಚೀಟಿ ಇದೆ ನಮ್ಮ ಹತ್ರ, ಪರ್ಮಿಷನ್ಸ್ ತೆಗೆದುಕೊಂಡಿದ್ದೀವಿ, ಆದ್ರೂ ಕೂಡ ಹತ್ತಿಕ್ಕುವಂತ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಚರ್ಚೆಗೆ, ವಿವಾದಕ್ಕೆ ಮತ್ತೊಂದು ದೊಡ್ಡ ಮಟ್ಟದ ರಾಜಕೀಯ ಜಟಾಪಟಿಗೆ ಇದು ವೇದಿಕೆಯನ್ನ ಮಾಡಿಕೊಡ್ತಿದೆ. ಹಾಗಾಗಿ ಇವೆಲ್ಲದಕ್ಕೂ ಕೂಡ ಬ್ರೇಕ್ ಬೀಳಬೇಕು ಅಂತಂದ್ರೆ ಯಾರಿಗೆ ಇದರಿಂದ ಸಮಸ್ಯೆ ಆಗತ್ತೆ? ಮುಖ್ಯವಾಗಿ ಇಲ್ಲಿ ಆರ್ ಎಸ್ ಎಸ್ ಸೇರಿದಂತೆ ಎಲ್ಲಾ ಖಾಸಗಿ ಸಂಘ ಸಂಸ್ಥೆಗೂ ಒಳಪಡುತ್ತಿದ್ದು. ನಮ್ದೊಂದು ಆರ್ಗನೈಸೇಷನ್ ಇದೆ, ನಮ್ದೊಂದು ಸಂಸ್ಥೆ ಇದೆ, ನಾವು ಹೊರಗಡೆ ರೋಡ್ ರ್ಯಾಲಿ ಮಾಡಬೇಕು, ಕಾರ್ಯಕ್ರಮ ಮಾಡಬೇಕು, ನಮ್ದೇನೋ ಒಂದು ಅಜೆಂಡಾ ಇದೆ, ಅಥವಾ ಯಾವುದೇ ತತ್ವಗಳನ್ನ ಇಟ್ಕೊಂಡಿದ್ರು ಕೂಡ ಅವರು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಅನುಮತಿ ಬೇಕೇ ಬೇಕು. ಆ ನಿಟ್ಟಿನಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಮತ್ತೊಂದು ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಆಂದೋಲನಗಳ ಮೂಲಕವಾಗಿ ನಿರ್ಧಾರ ವಾಪಸ್ಸಿಗೆ ಒತ್ತಡ ಮಾಡಬಹುದು, ಸಾರ್ವಜನಿಕವಾಗಿ ಒತ್ತಡ ಹೇರುವ ಅವಕಾಶ ಇದೆ. ಏನು ಸರ್ಕಾರದ ಆದೇಶವನ್ನ ಸಾರ್ವಜನಿಕವಾಗಿ ಪ್ರಶ್ನಿಸುವ ಅವಕಾಶ ಇದೆ. ಕೋರ್ಟ್ನಲ್ಲಿಯೂ ಕೂಡ ಏನೇನ್ ಸಮಸ್ಯೆ ಆಗ್ತಿದೆ ಆ ಅವಕಾಶ ಕೇಳಬಹುದು. ಸರ್ಕಾರವನ್ನೇ ಪ್ರಶ್ನಿಸುವಂತ ಅವಕಾಶ ಸಂಘಟನೆಗಳಿಗಿದೆ, ಸಂಘ ಸಂಸ್ಥೆಗಳಿಗಿದೆ. ಜನಾಭಿಪ್ರಾಯ ಸಂಗ್ರಹದ ಮೊರೆ ಹೋಗುವಂತ ಆ ಚಾನ್ಸು ಇದೆ. ಎಲ್ಲಾ ರೋಡ್ಗಳು ಓಪನ್ ಇದೆ. ಒಂದು ಕಡೆಯಲ್ಲಿ ಕೋರ್ಟ್ಗೆ ಹೋಗ್ಬೋದು, ಇದನ್ನ ಪ್ರಶ್ನೆ ಮಾಡ್ಬೋದು. ಜೊತೆಯಲ್ಲಿ ಜನಾಂದೋಲನ ಮೂಲಕವಾಗಿ ಆಂದೋಲನವನ್ನ ಮಾಡಿ ಜನರ ನಾಡಿ ಮಿಡಿತ, ಜನರ ಒಪಿನಿಯನ್ ಇಂಪಾರ್ಟೆಂಟ್ ಆಗುತ್ತೆ. ಯಾರಿಗೆ ಸಮಸ್ಯೆ ಆಗೋದು ಜನರಿಗೆ, ಜನ ಕೇಳಬೇಕಾಗತ್ತೆ. ಆ ಕೆಲಸ ಮಾಡ್ಬೋದು. ಸಾರ್ವಜನಿಕವಾಗಿ ಒತ್ತಡ ಹೇರುವ ಮೂಲಕವಾಗಿಯೂ ಕೂಡ ಅವಕಾಶ ಕೇಳ್ಬೋದು. ಇಲ್ಲ ಇದು ಸರಿಯಾದಂತ ನಡೆ ಅಲ್ಲ, ಪ್ರಶ್ನೆ ಮಾಡ್ಬೋದು. ಯಾಕಂತಂದ್ರೆ ಈ ಹಿಂದೆ ಎಲ್ಲ ಯಾವಾಗ ಫಾರ್ಮ್ಗಳ ಬಿಲ್ ಇರುವಂತದ್ದು ಇರ್ಬೋದು, ಬೇರೆ ಬೇರೆ ವಿಚಾರ ಬಂದಾಗ್ಲೂ ಕೂಡ ಜನಾಭಿಪ್ರಾಯ ಸಂಗ್ರಹದ ಕೆಲಸ ಆಯ್ತು. ಪಬ್ಲಿಕ್ಕು, ಓಟು, ಪೋಲು, ಒಪಿನಿಯನ್ ಇರ್ಬೋದು, ಜನರ ಸರ್ವೆಗಳ ಕೆಲಸಗಳಾಗತ್ತೆ. ಇದು ಸರ್ಕಾರವನ್ನ ಪೀರ್ ಪ್ರೆಷರ್ ಗ್ರೂಪ್ಸ್ಗಳಿರ್ಬೋದು, ಎಲ್ಲರೂ ಕೂಡ ಒತ್ತಡ ಹೇರೋ ಕೆಲಸ ಆಗುತ್ತೆ. ಯಾರೋ ಒಬ್ರಿಗೆ ಸೀಮಿತ ಅಲ್ಲ. ಸರ್ಕಾರ ಕೂಡ ಬಹಳಷ್ಟು ಸಾಫ್ಟ್ ಹೆಜ್ಜೆ ಇಟ್ಟಿದೆ ಅಥವಾ ಒಂದು ಕ್ಲೆವರ್ ಹೆಜ್ಜೆಯನ್ನ ಮೂವ್ ಮಾಡಿದೆ. ಸಂಘ ಸಂಸ್ಥೆಗಳು ಎಲ್ಲದೂ ಬರುತ್ತೆ. ಆ ನಿಟ್ಟಿನಲ್ಲಿ ಕೋರ್ಟ್ನಲ್ಲೂ ಕೂಡ ಪ್ರಶ್ನೆ ಮಾಡ್ಬೋದು, ಸರ್ಕಾರವನ್ನ ಕೂಡ ಪ್ರಶ್ನೆ ಮಾಡ್ಬೋದು. ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡುವ ಮೂಲಕ ಸರ್ಕಾರಕ್ಕೆ ಪ್ರೆಷರ್ ಹಾಕುವಂತ ಕೆಲಸ ಕೂಡ ಇವರು ಮಾಡಬಹುದು. ಆರ್ ಎಸ್ ಎಸ್ ತನ್ನ ರಾಜಕೀಯ ಪ್ರಭಾವ ಬಳಸಿಕೊಳ್ಳುವಲು ಒಂದಿಷ್ಟು ಅವಕಾಶ ಇದೆ ಅವರಿಗೆ. ಬಿಜೆಪಿಯ ರಾಜಕೀಯ ಪ್ರಭಾವವನ್ನ ಬಳಸಿ ಸರ್ಕಾರಕ್ಕೆ ಒತ್ತಡ ತರಬಹುದು. ಆದೇಶ ವಾಪಸ್ ಪಡೆಯಲು ಸರ್ಕಾರಕ್ಕೆ ಒತ್ತಡ ಹೇರುವಂತ ಅವಕಾಶ ಇದೆ. ಪ್ರತಿ ಪ್ರಚಾರಗಳು, ಪ್ರತಿಭಟನೆಗಳು ಮತ್ತು ಸಾರ್ವಜನಿಕ ಜಾಗೃತಿ ಸಭೆ ಮಾಡಬಹುದು. ಕಾರ್ಯಕ್ರಮಗಳ ಆಯೋಜನೆ ಮೂಲಕ ಸರ್ಕಾರಕ್ಕೆ ಆದೇಶ ಮಾಡಬಹುದು. ಜೊತೆಯಲ್ಲಿ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣ ಮೂಲಕ ಒಂದು ಡಿಜಿಟಲ್ ಕ್ರಾಂತಿನೇ ಮಾಡಬಹುದು. ಆನ್ಲೈನ್ ಮಾಧ್ಯಮಗಳ ಮೂಲಕ ಅಭಿಯಾನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗಿದೆ. ನೋಡಿ, ಈಗ ಬಹಳಷ್ಟು ಸ್ಟ್ರಾಂಗ್ ಇರುವ ಇರುವಂತದ್ದು ಒಂದು ಆರ್ ಎಸ್ ಎಸ್ ಅಂದ್ರೆ ಬಿಜೆಪಿ ಮುನ್ನೆಲೆಗೆ ಬರುತ್ತೆ. ಯಾಕಂತಂದ್ರೆ ಬಹಳ ಪ್ರಮುಖವಾಗಿ ಗೊತ್ತು ಒಂದಕ್ಕೊಂದು ಯಾವ ರೀತಿಯಾದಂಥ ಸಂಬಂಧ ಇದೆ ಅಂತ. ಆ ನಿಟ್ಟಿನಲ್ಲಿ ರಾಜಕೀಯ ಪ್ರಭಾವವನ್ನ ಬಳಕೆ ಮಾಡಿಕೊಂಡು ಈಗಾಗಲೇ ಈಗ ಮೊದಲ ಹಂತದ ಒಂದು ನಡೆ ಅಂತಂದ್ರೆ ಬಿಜೆಪಿ ಈಗ ಧ್ವನಿ ಎತ್ತಿರೋದು, ಕಾಂಗ್ರೆಸ್ ಸರ್ಕಾರದ ನಡೆ ಸರಿಯಿಲ್ಲ, ಇದು ಸರಿಯಾಗಿಲ್ಲ, ನಿಮ್ಗೆ ಸ್ವಲ್ಪ ಕಾಲಾವಕಾಶ ಕೊಡ್ತೀವಿ, ಇಲ್ಲ ಅಂತಂದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯು ಕೂಡ ಈಗಾಗಲೇ ಬಿಜೆಪಿ ಕೊಟ್ಟಿದೆ. ಅಂದ್ರೆ ಅವ್ರು ಹೇಳ್ತಿರೋದು ಈ ರಾಜ್ಯದಲ್ಲಿ ಮಾಡೋದಕ್ಕೆ ಅನೇಕ ಅಭಿವೃದ್ಧಿ ಕೆಲಸಗಳು ಹಾಗೆ ಬಿದ್ದಿದೆ, ಅದನ್ನ ಬಿಟ್ಟು ನಿಮ್ಮ ಅಜೆಂಡಾ ಏನಿದೆ, ನಿಮ್ಮ ಟಾರ್ಗೆಟ್ ಏನಿದೆ ಅದನ್ನು ಮಾತ್ರ ಮಾಡ್ತಿದ್ದೀರಾ ಆರ್ ಎಸ್ ಎಸ್ ಅನ್ನ ಈಗ ಗುರಿಯಾಗಿಸ್ಕೊಂಡು ಅನ್ನೋದು. ಒಂದು ಕಡೆ ಬಿಜೆಪಿ ಮೂಲಕವಾಗಿ ಒತ್ತಡ ಹೇರ್ಬೋದು, ಮತ್ತೊಂದು ಕಡೆಯಲ್ಲಿ ಈ ನಿಯಮ, ಈ ವಿಧೇಯಕವನ್ನ ನೀವು ವಾಪಸ್ ಪಡಿಬೇಕು, ಇದು ಸರಿನೇ ಇಲ್ಲ ಅನ್ಬೋದು, ಪ್ರಚಾರ ಮಾಡ್ಬೋದು, ಪ್ರತಿಭಟನೆ ಮಾಡ್ಬೋದು, ಜನರಲ್ಲೂ ಕೂಡ ಜಾಗೃತಿ ಮೂಡಿಸುವಂತ ಅವಕಾಶಗಳಿದೆ. ಯಾಕೆ ಈ ರೀತಿಯಾಗಿ ಇದು ಮಾಡಿದ್ರೆ ತಪ್ಪಾಗುತ್ತೆ. ಜೊತೆಯಲ್ಲಿ ಆನ್ಲೈನ್ ಡಿಜಿಟಲ್ ಹ್ಯಾಶ್ ಟ್ಯಾಗ್ಗಳನ್ನ ಬಳಕೆ ಮಾಡಿಕೊಂಡು ಸೋಷಿಯಲ್ ಮೀಡಿಯಾ ಮೂಲಕ ಡಿಜಿಟಲ್ ಕ್ರಾಂತಿ ಮಾಡುವ ಎಲ್ಲ ಅವಕಾಶಗಳು ಕೂಡ ಇಲ್ಲಿ ದಟ್ಟವಾಗಿ ಗೋಚರ ಆಗ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಸದ್ಯ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತಹ ಈ ನಿರ್ಧಾರವನ್ನ ಪ್ರಶ್ನೆ ಮಾಡೋದಕ್ಕೆ ಆರ್ ಎಸ್ ಎಸ್ ಸೇರಿದಂತೆ ಸಂಘ ಸಂಸ್ಥೆಗಳಿಗೆ ಹಲವಾರು ಅವಕಾಶಗಳಿದೆ. ಕೋರ್ಟಿಗೆ ಹೋಗಬಹುದು, ಸರ್ಕಾರವನ್ನ ಪ್ರಶ್ನೆ ಮಾಡಬಹುದು, ಜನರಲ್ಲಿ ಜಾಗೃತಿಯನ್ನ ಮೂಡಿಸಬಹುದು, ಇವೆಲ್ಲದಕ್ಕೂ ಕೂಡ ಅವಕಾಶಗಳಿದೆ. ಮುಂದೆ ಆರ್ ಎಸ್ ಎಸ್ ಸೇರಿದಂತೆ ಸಂಘ ಸಂಸ್ಥೆಗಳು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ಅವರ ನೆಕ್ಸ್ಟ್ ಮೂವ್ ಏನಾಗಿರಬಹುದನ್ನ ಕಾದು ನೋಡಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.